ನಿನ್ನೆ ಇಡೀ ರಾಜ್ಯದ ಜನತೆ ಶಿವರಾಮೇಗೌಡರು ಮಾತನಾಡಿರ್ತಕ್ಕ ಆಡಿಯೋ ಏನು ಬಿಡುಗಡೆ ಆಗಿದೆ, ಬಹುಶಃ ನಾನು ಕೂಡ ಅದನ್ನು ನೋಡಿದೆ, ಸಂಪೂರ್ಣವಾಗಿ ನೋಡಿದೆ. ಯಾವ ರೀತಿ ಅವರು ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು ಒಬ್ಬ ಕನ್ನಡಿಗ ಕೆಂಪುಕೋಟೆ ಮೇಲೆ ಬಾವುಟವನ್ನು ಆರಿಸಿರ್ತಕ್ಕಂಥ ಒಬ್ಬ ಹಿರಿಯ ಮುತ್ಸದ್ದಿ ರಾಜಕಾರಣಿ ಬಗ್ಗೆ ಈ ರೀತಿ ಅತ್ಯಂತ ಲಘುವಾಗಿ ಮಾತನಾಡಿರ್ತಕ್ಕಂಥದ್ದು ಅವರ ಸಂಸ್ಕೃತಿ, ಅವರ ಮನಸ್ಥಿತಿ ಏನಿದೆ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೊಳ್ಬೋದು. ಬಹುಶಃ ಇವತ್ತು ಒಂದು ನಾನು ಯುವಕ ಇದ್ದೇನೆ, ಒಂದು ಮಾತು ಹೇಳ್ತೀನಿ ಅಣ್ಣ, ರಾಜಕಾರಣ ಅಂತಕ್ಕಂಥದ್ದು ಮಾಡಿ ವಿಷಯಾಧಾರಿತವಾಗಿ ಮಾಡಿ, ಆದರೆ ಇನ್ನೊಬ್ಬರ ವೈಯಕ್ತಿಕವಾಗಿ ಸಾವನ್ನು ಬಯಸ್ತಕ್ಕಂಥದ್ದು, ಇನ್ನೊಬ್ಬರಿಗೆ ಕೇಡನ್ನ ಬಯಸ್ತಕ್ಕಂಥದ್ದು, ಅವರ ಸಂಸ್ಕೃತಿ, ಅವರ ಮನಸ್ಥಿತಿ ಏನಿದೆ ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ರಾಜ್ಯ ಜನತೆಗೆ ಅರ್ಥ ಆಗಿದೆ. ಜೊತೆಯಲ್ಲಿ ಇನ್ನೊಂದು ವಿಷಯವನ್ನು ಪ್ರಸ್ತಾಪ ಮಾಡ್ತಾರೆ, ಕುಮಾರಣ್ಣ ಅವರು ಅವರ ಮಗನ ಭವಿಷ್ಯದ ಚಿಂತನೆ ಅಂತಕ್ಕಂಥದ್ದನ್ನು ಕೂಡ ಹೇಳ್ತಾರೆ. ನಾನು ಒಂದು ಮಾತು ಹೇಳ್ತೇನೆ ಅಣ್ಣ, ದಯಮಾಡಿ. ಏಕೆಂದರೆ 2019 ಲೋಕಸಭಾ ಚುನಾವಣೆ, 2023 ವಿಧಾನಸಭಾ ಚುನಾವಣೆ, ಬಹುಶಃ ಈ ಅಡ್ಜಸ್ಟ್ಮೆಂಟ್ ಇಂಟರ್ನಲ್ ಪಾಲಿಟಿಕ್ಸ್ ಅಂತಕ್ಕಂಥದ್ದು ಒಂದಷ್ಟು ಕಡೆ ಆಗುತ್ತೆ, ಅದು ಹೊರಗಡೆನೂ ಬರುತ್ತೆ, ಹೊರಗಡೆ ಬರ್ದಿರೋ ಕೂಡ ಸತ್ತೋಗುತ್ತೆ ಟಾಪಿಕ್ಕು. ಆದರೆ ನನ್ನ ವಿಷಯದಲ್ಲಿ ಎಂದೂ ಕೂಡ ಹಂಗಾಗಿಲ್ಲ. ನಮ್ಮ ತಂದೆ ಎಂದೂ ಕೂಡ ನನ್ನನ್ನು ಬೆಳೆಸಬೇಕು, ನನ್ನನ್ನು ದೊಡ್ಡ ಮಟ್ಟಕ್ಕೆಲ್ಲ ಕರ್ಕೋಗಿ ಕೂರಿಸ್ಬೇಕು ಅಂತಕ್ಕಂಥದ್ದು ಎಂದೂ ಕೂಡ ನಮ್ಮ ತಂದೆ ನನ್ನ ಬಗ್ಗೆ ಕಿಂಚಿತ್ತು ಚಿಂತನೆ ಮಾಡಿಲ್ಲ. ಅದ್ರ ಬಗ್ಗೆ ನನಗೆ ಬೇಸರ ಇಲ್ಲ. ಅವ್ರಿಗಿರ್ಬೇಕಾಗಿರೋದು ಕಮಿಟ್ಮೆಂಟು, ಕಾಳಜಿ, ಬದ್ಧತೆ ಈ ರಾಜ್ಯದ ಜನತೆ ಪರವಾಗಿ. ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗಿದ್ದಾರೆ. ಈಗ ನನ್ನ ಹಣೆ ಬರ ಬರೀತಕ್ಕಂಥದ್ದು ಆ ಭಗವಂತ, ಜೊತೆಯಲ್ಲಿ ಮತದಾರ ತಂದೆ ತಾಯಂದ್ರುಗಳು. ನಾನು ಸೋತೆ ಅನ್ ಮಾತ್ರಕ್ಕೆ ಇವತ್ತು ಮಂಡ್ಯದಲ್ಲೂ ಓಡಾಡ್ತಾ ಇದ್ದೀನಿ, ರಾಮನಗರದಲ್ಲೂ ಓಡಾಡ್ತಾ ಇದ್ದೀನಿ, ಈಗಲೂ ರಾಮನಗರಕ್ಕೆ ಹೋಗ್ತಾ ಇದ್ದೀನಿ. ನಾನು ಪಲಾಯನವಾದ ಮಾಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಹಾಗಾಗಿ ಸುಮ್ಮನೆ ಈ ರೀತಿ, ಯಾಕೆಂದರೆ ಸಾಕಷ್ಟು ಎಕ್ಸಾಂಪಲ್ಗಳಿದೆ, ಭಾಳಷ್ಟು ಜನ ರಾಜಕಾರಣಿ ಮಕ್ಕಳುಗಳು ಇವತ್ತು ಒಳ್ಳೆ ಒಳ್ಳೆ ಸ್ಥಾನದಲ್ಲಿ ಕೂತಿದ್ದಾರೆ because of adjustment politics. But ನನ್ನ ವಿಷಯದಲ್ಲಿ ಹಂಗಾಗಿಲ್ಲ. ನಾನು ಏಕಾಂಗಿಯಾಗಿ ಹೋರಾಟ ಮಾಡ್ತಾ ಇದ್ದೀನಿ ಸರ್, ಏಕಾಂಗಿಯಾಗಿ.
ಯಾವ್ದಾದ್ರು ಎರಡು ಎಕ್ಸಾಂಪಲ್ ಹೇಳ್ಬೋದು ಸರ್?
ಹಾಂ,
ಅಡ್ಜಸ್ಟ್ಮೆಂಟಿಂದ ಉತ್ತಮ ಸ್ಥಾನದಲ್ಲಿ ಇರ್ತಕ್ಕಂಥ ರಾಜಕಾರಣಿಗಳ ಮಕ್ಕಳು ಯಾವ್ದಾದ್ರು ಒಂದೆರಡು ಎಕ್ಸಾಂಪಲ್ ಹೇಳ್ಬೋದಾ?
ಇಲ್ಲ, ನಾನು ಹೇಳಲ್ಲ ಅದನ್ನು.